ನಮಸ್ಕಾರ ಸ್ನೇಹಿತರೆ, ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮುಸ್ಲಿಮರು ಕೂಗುವಂಥ ಅಜಾನ್ ಅಥವಾ ನಮಾಜ್ ಬಗ್ಗೆ ಆ ಮೈಕ್ಗಳನ್ನು ತೆರವುಗೊಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸ್ನೇಹಿತರೆ. ಯಾಕಂದರೆ ಸಾರ್ವಜನಿಕವಾಗಿ ಇವರ ಧಾರ್ಮಿಕವಾದಂಥ ವಿಚಾರಗಳನ್ನು ಅಥವಾ ಚಿಂತನೆಗಳನ್ನು ಪ್ರತಿಬಿಂಬಿಸ್ತಕ್ಕಂಥದ್ದು ಅಥವಾ ಸಾರ್ವಜನಿಕವಾಗಿ ತೋರಿಕೆ ಪಡಿಸ್ತಕ್ಕಂಥದ್ದು ಸಾಕಷ್ಟು ತಪ್ಪು. ಯಾವುದೇ ಧರ್ಮವಿರ್ಬೋದು, ಒಳ್ಳೆಯ ವಿಷಯವನ್ನು ಜನರಿಗೆ ತಲುಪಿಸ್ತೇವೆ ಅಥವಾ ಒಳ್ಳೇದು ಮಾಡ್ತೇವೆ ಅಂತ ಹೋಗ್ತಾರೆ. ಅದರಿಂದ ನೂರಕ್ಕೆ ನೂರು ಕೆಟ್ಟದನ್ನೇ ಮಾಡ್ತಾ ಇದ್ದಾರೆ. ಅದು ಎಲ್ಲ ಧರ್ಮದಲ್ಲೂ ಸಹ ತಮ್ಮ ಧಾರ್ಮಿಕ ವಿಚಾರಗಳನ್ನು ತಮ್ಮ ತಮ್ಮ ಮನೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಭಾಳ ಸೂಕ್ತವಾದ ವಿಚಾರ. ಈ ವಿಷಯವನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಾಕಷ್ಟು ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದ್ದಾರೆ. ತಮಿಳಿಯನ್ನರ ವಿರುದ್ಧ ನಾಲಿಗೆಯನ್ನು ಹರಿಬಿಟ್ಟು ಅಕ್ಕ ಶೋಭಕ್ಕ ಈಗ ತಮಿಳಿಯನ್ನರ ಕ್ಷಮೆ ಕೇಳುವ ಪರಿಸ್ಥಿತಿ ಬಂದಿದೆ. ಈ ಅಮ್ಮ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರಕ್ಕೆ ಭೇಟಿ ಕೊಡದೆ, ಅಭಿವೃದ್ಧಿಯನ್ನು ಮಾಡದೆ ಅಲ್ಲಿಂದ ಗಿರಾವು, ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಾಗಿದೆ. ಈಗ ತಮಿಳಿಯನ್ನರ ವಿಷಯಕ್ಕೆ ಹೋಗಿದೆ. ಹೀಗೆ ರಾಜಕೀಯ ಸಂದರ್ಭದಲ್ಲಿ ಯಾವುದ್ಯಾವುದೋ ವಿಷಯಗಳನ್ನು ಬಳಸಿಕೊಳ್ಳುತ್ತಾ ಜೀವನ ಸಾಗಿಸುತ್ತಿರುವ ಒಂದು ಜೀವಿ ಇದು ಮಾನವ ಜೀವಿ. ಜೀವಿ ಅಂದರೆ ಮಾನವ ಜೀವಿ. ಇನ್ನು ಉತ್ತರ ಕನ್ನಡದ ಲೋಕಸಭಾ ಟಿಕೆಟ್ ಹಂಚಿಕೆಯಲ್ಲಿ ಮಧು ಬಂಗಾರಪ್ಪ ಅವರ ಹೆಸರು ಕೇಳಿಬರ್ತಾ ಇದೆ. ಈ ವ್ಯಕ್ತಿಗೆ ಕೊಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸೂಕ್ತ ಅಂತಕ್ಕಂಥದ್ದನ್ನ ಈಗ ಚರ್ಚೆ ಮಾಡೋಣ. ಈ ವ್ಯಕ್ತಿಗೆ ಅಲ್ಲಿ ಟಿಕೆಟ್ ನೀಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈ ವ್ಯಕ್ತಿ ಆರಕ್ಕೂ ಏರಲ್ಲ, ಮೂರಕ್ಕೂ ಇಳಿಯಲ್ಲ. ಒಳ್ಳೆ ಕೆಲಸನ ಎಷ್ಟು ಮಟ್ಟಿಗೆ ಮಾಡ್ತಾರಂತ ಗೊತ್ತಿಲ್ಲ, ಅಥವಾ ಮಾಡಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಆ ಪರಿಸ್ಥಿತಿ ಒಳಗಿದ್ದಾರೆ. ಈ ಕ್ಷೇತ್ರದಲ್ಲಿ ಸಹ ಚಕ್ರವರ್ತಿ ಸೂಲಿಬೆಲೆ ಅವರ ಹೆಸರು ಕೇಳಿಬರ್ತಾ ಇದೆ. ಈ ವ್ಯಕ್ತಿ ಕ್ರಾ ಕ್ರಾಂತಿಕಾರಿ ಥರ ಅಥವಾ ಉದ್ವೇಗಕ್ಕೆ ಒಳಗಾಗುವ ರೀತಿ ಒಂದಷ್ಟು ಭಾಷಣಗಳನ್ನು ಮಾಡಿದ್ದಾರೆ ಬಿಟ್ಟರೆ ಮತ್ತೇನು ಮಾಡಲು ಸಾಧ್ಯವಿಲ್ಲ. ಯಾಕಂತಂದರೆ ಈ ಹಿಂದಿನಿಂದಲೂ ಸಹ ರಾಜಕೀಯ ಪ್ರವೇಶ ಮಾಡುವುದಿಲ್ಲ ಎಂದು ಹೇಳಿಕೊಂಡೇ ಈಗ ರಾಜಕೀಯ ಪ್ರವೇಶ ಮಾಡುತ್ತಿದ್ದಾರೆ. ಮಾಡುವ ಇಂಗಿತವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಏಕೆಂದರೆ ಖಾಲಿ ಭಾಷಣ ಮಾಡುವುದಕ್ಕೂ ವಾಸ್ತವ ಜನರ ಸಮಸ್ಯೆಗಳನ್ನು ಆಲಿಸುವುದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಹಾಗೆಯೇ ಉತ್ತರ ಕನ್ನಡ ಕ್ಷೇತ್ರದಿಂದ ಇನ್ನೊಂದು ಹೆಸರು ಕೇಳಿಬರುತ್ತೆ, ಅದೇ ಅನಂತಕುಮಾರ್ ಹೆಗಡೆ ಅವರು. ಈ ಅನಂತಕುಮಾರ್ ಹೆಗಡೆ ಅವರು ಉದ್ವೇಗಕ್ಕೆ ಒಳಗಾದಂತೆ ಕೆಲವೊಂದು ಸಾರಿ ವಿಪರೀತವಾದ ಭಾಷಣಗಳನ್ನು, ಹೇಳಿಕೆಗಳನ್ನು ನೀಡುತ್ತಿರುವುದು ಸಾಮಾನ್ಯ. ಇತ್ತೀಚೆಗೆ ತಮ್ಮ ಕಾರ್ಯಕರ್ತರ ಮೇಲೆ ಸವಾಲೆಸೆದು ನಿಮ್ಮಪ್ಪಗೆ ಹುಟ್ಟಿದವರು ಯಾರಾದರೂ ಇದ್ದರೆ ಬಂದು ಈ ಚೇರ್ ಮೇಲೆ ಕುಂದ್ರಿ ಅಂತ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದರಿಂದ ತಮ್ಮ ಕಾರ್ಯಕರ್ತರೇ ಅಥವಾ ತಮ್ಮ ಸಹಪಾಠಿಗಳೇ ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಇವರಿಗಿಂತ ಸ್ಥಳೀಯರು ಅಥವಾ ಜನಸಾಮಾನ್ಯರು ವಿಪರೀತವಾದಂಥ ಹೇಳಿಕೆಗಳನ್ನು ಕೊಡುವ ಶಕ್ತಿ ಇರುತ್ತದೆ. ಆದರೆ ಅವರು ಹೇಳಿಕೆ ಕೊಡದೇ ಇರಲು ಕಾರಣ ತಮ್ಮಲ್ಲಿರುವಂಥ ಒಳ್ಳೆತನವನ್ನು ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಬೇಕು ಅಥವಾ ತೋರಿಸಿಕೊಳ್ಳಬೇಕು ಎನ್ನುವ ಪ್ರಯತ್ನ. ಇಂಥ ಜನನಾಯಕರು ಅಂತಹ ಒಳ್ಳೆತನವನ್ನು ತೋರಿಸಿಕೊಳ್ಳದೆ ತಮ್ಮ ಮನಸ್ಸಿಗೆ ಬಂದಂಥ ಹೇಳಿಕೆ ನೀಡುವುದು ಯಾವ ರೀತಿ ಸೂಕ್ತ? ಅಥವಾ ಹಾಗಂದ ಮಾತ್ರಕ್ಕೆ ಇವ್ರನ್ನ ಕೈ ಬಿಡಲು ಸಾಧ್ಯವೇ? ಸಾಧ್ಯವಿಲ್ಲ. ಆದರೆ ಅಭಿವೃದ್ಧಿಯತ್ತ ಇವರೇನಾದರೂ ಕೈ ಚಾಚಿದ್ದಾರೆ ಅಥವಾ ಕೆಲಸವನ್ನು ಮಾಡಿದ್ದಾರೆ ಅಂದರೆ ಅಲ್ಲಿಯೂ ಸಹ ಇವರು ಕೆಲಸ ಮಾಡುವಲ್ಲಿ ಸಾಕಷ್ಟು ವಿಫಲರಾಗಿದ್ದಾರೆ. ಹಾಗೆ ಈ ಕ್ಷೇತ್ರದಲ್ಲಿ ಕೇಳಿಬರುವ ಮತ್ತೊಂದು ಹೆಸರು ಯಾವುದೆಂದರೆ ವಿಶ್ವೇಶ್ವರಯ್ಯ ಕಾಗೇರಿ ಅವರದ್ದು. ವಿಶ್ವೇಶ್ವರಯ್ಯ ಕಾಗೇರಿಯವರು ಸಾಕಷ್ಟು ಬಾರಿ ಸಚಿವರಾಗಿ, ಶಿಕ್ಷಣ ಸಚಿವರಾಗಿ, ಸ್ಪೀಕರ್ ಆಗಿ ಸಹ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಈ ಎಲ್ಲ ಅನುಭವದ ಜೊತೆಗೆ ಹಿಂದುತ್ವ ಎನ್ನುವ ಪ್ರಬಲವಾದ ಅಜೆಂಡಾವನ್ನು ಸಹ ಇವರು ಹೊಂದಿದ್ದಾರೆ.
ಈ ವ್ಯಕ್ತಿ ಸಾಕಷ್ಟು ತಾಳ್ಮೆ, ಸಹನೆ ಮತ್ತು ಸರಳ ಸಜ್ಜನಿಕೆಯಿಂದ ವರ್ತಿಸುತ್ತಾರೆ. ಯಾವುದೇ ಅಸಮರ್ಪಕವಾದ ಹೇಳಿಕೆಗಳನ್ನು ಅಥವಾ ವಿವಾದಗಳನ್ನು ಮೈಗೆ ಎಳೆದುಕೊಳ್ಳದೆ ಸಾಕಷ್ಟು ಸಮರ್ಪಕವಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸುವ ಚಾಕಚಕ್ಯತೆ ಅಥವಾ ಚಕಿಲತೆಯನ್ನು ಇವರು ಹೊಂದಿದ್ದಾರೆ. ಇಂತಹ ವ್ಯಕ್ತಿಯನ್ನು ಸಹ ಆರಿಸ್ಬೋದು. ಕಮೆಂಟಲ್ಲಿ ತಿಳಿಸಿ ಗೆಳೆಯರೆ.